ಆಯ್ತು ಸ್ವಾಮಿ, ಸುಮಾರು ಸಂದರ್ಭದಲ್ಲಿ ನಾನು ಹೌದು, ಇವತ್ತು ಕತ್ಲೆ ಆಗಿದೆ, ಕತ್ತಲಾಗಿದೆ ಇವತ್ತು. ನಾನು ಯಾರೊಬ್ರು ಯಾರೇ ಒಂದು ಹಳ್ಳಿಗಳಲ್ಲಿ ಬರ್ಲಿ, ನಮ್ ದಂಡಿನಹಳ್ಳಿ ಹೋಬಳಿ ಅಂತಲ್ಲ, ಕಸಬಾ ಆಗ್ಬೋದು ಅಥವಾ ಎಲ್ಲ ನಮ್ಮ ಬೆಳಗುಳ ಅಥವಾ ನಮ್ಮ ಹೊಳೆಸ್ಪುರ ಕ್ಷೇತ್ರ ಆಗ್ಬೋದು, ಪ್ರತಿಯೊಬ್ರು ಇಂಥ ಹಳ್ಳಿಯವರು ಬಂದಿದ್ದಾರೆ, ಇಂಥ ಕೆಲಸ ಮಾಡ್ಕೊಡ್ಬೇಕು ಅಂತ ಮಾಡ್ಕೊಡಲ್ಲ. ನಮ್ಮ ಕುಟುಂಬದವರು, ನಮ್ಮ ಮನೆಯವರು ಅನ್ನೋ ಒಂದು ಅಭಿಮಾನ ಇಟ್ಕೊಂಡು ಇವತ್ತು ನಾನು ಕೆಲಸ ಮಾಡಿದ್ದೀನಿ. ಇವತ್ತು ಇವತ್ತು ನಮ್ಮ ನಿಮ್ಮ ಎಲ್ಲರ ಜನಪ್ರಿಯ ಶಾಸಕರು ಬಾಲಣ್ಣವರು ಎಷ್ಟು ಕೆರೆಗಳಿಗೆ ಇವತ್ತು ನೀರು ತುಂಬಿಸಿದ್ದಾರೆ, ಎಷ್ಟು ಇವತ್ತು ರಸ್ತೆಗಳಿಗೆ ಅನುದಾನ ಕೊಟ್ಟಿದ್ದಾರೆ ಇವತ್ತು ನಿಮ್ಮ ಭಾಗದಲ್ಲಿ. ಆ ಇವತ್ತು ಈ ಶುಗರ್ ಫ್ಯಾಕ್ಟ್ರಿ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಈ ಶುಗರ್ ಫ್ಯಾಕ್ಟ್ರಿಯಿಂದ ಇವತ್ತು ಎಷ್ಟು ಸಾವಿರಾರು ಜನ ರೈತರಿಗೆ ಇವತ್ತು ಅನುಕೂಲ ಆಗಿದೆ. ಇವತ್ತು ಯೋಚನೆ ಮಾಡಿ, ದಯಮಾಡಿ ನಿಮ್ಮಲ್ಲಿ ನಾನು ಹೇಳಕ್ ಒಂದು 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 ಸಣ್ಣ ಮಾತು ಹೇಳಕ್ ಇಷ್ಟಪಡ್ತೀನಿ. ಕತ್ಲಾದ್ಮೇಲೆ ಬೆಳಕು ಬರಲೇಬೇಕು, ಬೆಳಕು ಬರಲೇಬೇಕು. ಏನ್ ಈ ಒಂದು ಸಂದರ್ಭ, ಏನೊಂದು ಈ ಸನ್ನಿವೇಶ ನೆನ್ಸ್ಕೊಂಡ್ರೆ ಮಹಾಭಾರತದ ಒಂದು ಸಂಗತಿ ಜ್ಞಾಪಕ ಆಗತ್ತೆ ಇವತ್ತು. ಹಿಂಗೆ ಕೃಷ್ಣ ಹಾಗೂ ಅರ್ಜುನ ಇಬ್ರು ಬೇಟೆಗೆ ಹೋಗಿದ್ರಂತೆ. ಬೇಟೆ ಮಾಡ್ಬೇಕಾದ್ರೆ ಒಂದಷ್ಟೊತ್ತು ವಿರಾಮಿಸೋಣ ಅಂದ್ಬಿಟ್ಟು ಒಂದ್ ಕಡೆ ಒಂದು ಸರೋವರದಲ್ಲಿ ಇಬ್ರು ಕೂತ್ಕೊಂಡ್ರಂತೆ. ಅರ್ಜುನ ಕೇಳ್ತಾನಂತೆ ಕೃಷ್ಣನ್ನ, ಕೃಷ್ಣ ಒಂದೇ ಒಂದು ಲೈನ್ ಬರಿಬೇಕು ನೀನು. ಒಬ್ಬ ವ್ಯಕ್ತಿಗೆ ತುಂಬಾ ಸುಖ ಇದೆ, ತುಂಬಾ ಸಂತೋಷ ಇದ್ರೆ ಆ ಸಾಲ್ ನೋಡಿದ್ರೆ ತುಂಬಾ ದುಃಖ ಆಗ್ಬೇಕು. ಒಬ್ಬ ವ್ಯಕ್ತಿಗೆ ತುಂಬಾ ದುಃಖ ಇದ್ರೆ ನೀನು ಬರ್ದಿದ್ದ ಸಾಲ್ ನೋಡಿದ್ರೆ ತುಂಬಾ ಖುಷಿ ಸಂತೋಷ ಆಗ್ಬೇಕು ಅಂತ. ಕೃಷ್ಣ ಒಂದೇ ಒಂದ್ ಸಾಲ್ ಬರೀತಾನಂತೆ, ಈ ಸಮಯ ಕಳೆದು ಹೋಗುತ್ತದೆ, ಈ ಸಮಯ ಕಳೆದು ಹೋಗುತ್ತದೆ ಅಂತ. ಹಂಗೆ ಇವತ್ತೇನು ಕತ್ಲು ಆವರಿಸ್ಕೊಂಡಿದೆ, ಕುತಂತ್ರಿಗಳ, ವಿರೋಧಿಗಳ, ದ್ವೇಷದ ರಾಜಕಾರಣದ ಕತ್ತಲು ಇವತ್ತೇನು ಆವರಿಸ್ಕೊಂಡಿದೆ. ಇವತ್ತು ಮತ್ತೆ ನಿಮ್ಮ ಸೂರಜ್ ರೇವಣ್ಣನ ಮೂಲಕ ಸೂರ್ಯ ಹುಟ್ಟೇ ಹುಟ್ಟುತ್ತೆ ಅಂತ ಹೇಳಕ್ ಬಯಸ್ತೀನಿ ನಾನು. ಇವತ್ತು ಮೂಡ್ಲಿಪ್ಪೆಯಿಂದ ಆ ಬೆಂಕಿ ಶುರುವಾಗಿದೆ. ಈ ದ್ವೇಷದ ರಾಜಕಾರಣ ಮಾಡ್ತಾರೆ ಅಂತ ಈ ಕಾಂಗ್ರೆಸ್ ಸರ್ಕಾರ, ಇವತ್ತು ಕಾಂಗ್ರೆಸ್ ಏನ್ ಇವತ್ತು ಕಾಂಗ್ರೆಸ್ ಅಂತ ಇವತ್ತು ಕುಣಿತಾ ಇದ್ದಾರೆ, ಆ ಸುಡೋಂತ ಪರಿಸ್ಥಿತಿ, ಆ ಕಣ್ಣೀರು ಸುಡೋಂತ ಪರಿಸ್ಥಿತಿ ಅವ್ರಿಗೆ ಬಂದೇ ಬರುತ್ತೆ ಅಂತ ಹೇಳಕ್ ಬಯಸ್ತೀನಿ ನಾನು.
ಬೆಳಕಾಗದ್ ಬೆಳಕಾಗೋದು ಒಂದೇ ಅಲ್ಲ, ಸೂರ್ಯ ಹುಟ್ಟೋದು ಒಂದೇ ಅಲ್ಲ, ಆ ಸೂರ್ಯ ಪ್ರಕಾಶಮಾನವಾಗಿ ಪ್ರಜ್ವಲಿಸ್ತಾನೆ ಅಂತ ಹೇಳಕ್ ಬಯಸ್ತೀನಿ. ನಿಮ್ ಪ್ರಜ್ವಲನೂ ಅಷ್ಟೇ, ನಿಮ್ ಸೂರಜನೂ ಅಷ್ಟೇ.